ಅಯ್ಯೋ ಜ್ಯೋತಿ, ಇದೇನೇ ಮಾಡ್ತಿದ್ಯಾ? ತುಳಸಿದು ಫೋಟೋ ಬಟ್ಟೆನೆಲ್ಲ ಯಾಕೆ ಬೆಂಕಿಗೆ ಹಾಕ್ತಿದ್ಯಾ?
ಆ ತುಳಸಿಗ್ ಸಂಬಂಧಪಟ್ಟಿರೋ ಯಾವ ವಸ್ತುಗಳು ಈ ಮನೇಲಿರೋಕ್ ಸಾಧ್ಯ ಇಲ್ಲ. ಅದಕ್ಕೇನೆ ಬೆಂಕಿ ಹಾಕಿ ಸುಡ್ತಾ ಇದ್ದೀನಿ.
ಅಯ್ಯೋ, ಅವಳ ಮೇಲಿರೋ ಕೋಪಕ್ಕೆ ಬಟ್ಟೆಗಳನ್ನ ಫೋಟೋಗಳನ್ನ ಯಾಕೆ ಸುಟ್ಟಾಕ್ತಿದ್ಯಾ?
ಯಾಕೆ ಅಂತಂದ್ರೆ ಅವಳನ್ನ ಸುಡಕ್ ಆಗೋದಿಲ್ವಲ್ಲ, ಅದಕ್ಕೆ ಅವಳ ಬಟ್ಟೆಗಳನ್ನ ಅವಳ ಫೋಟೋಗಳನ್ನ ಸುಡ್ತಾ ಇದ್ದೀನಿ. ಇನ್ಮೇಲೆ ಅವಳ ನೆನಪ್ ತರೋ ಯಾವ ವಸ್ತುಗಳು ನನ್ ಗಂಡನ್ ಕಣ್ಣಿಗ್ ಬೀಳ್ಬಾರ್ದು. ಅದಕ್ಕೆ ಬೆಂಕಿ ಹಾಕಿ ಸುಡ್ತಾ ಇದ್ದೀನಿ.
ಅಯ್ಯೋ ಜ್ಯೋತಿ, ಇದನ್ನೇನಾದ್ರೂ ಅಳಿಯಂದ್ರು ನೋಡ್ಬಿಟ್ರೆ ನಮ್ಮಿಬ್ರು ತಿಥಿ ಮಾಡ್ಬಿಡ್ತಾರ ಅಷ್ಟೇ. ಮೊದ್ಲು ಆರ್ಸೆ ಬೆಂಕಿನ.
ಸುಮ್ನೆ ಇರಮ್ಮ.